ಸದ್ದು ಮಾಡುವುದೇನು ಪೂರ್ಣ ತುಂಬಿದ ಕುಂಭ, ಸದ್ದು ಮಾಡುವುದೇನು ಪೂರ್ಣ ತುಂಬಿದ ಕುಂಭ, ಅರ್ಧ ತುಂಬಿದ ಗಡಿಗೆ ಗದ್ದಲದ ಗೂಡು, ಅರ್ಧ ತುಂಬಿದ ಗಡಿಗೆ ಗದ್ದಲದ ಗೂಡು. ಯಾರು ನಿಜ ಸಜ್ಜನರೋ ಅವರಿಗೆಲ್ಲಿದೆ ಗರ್ವ, ಯಾರು ನಿಜ ಸಜ್ಜನರೋ ಅವರಿಗೆಲ್ಲಿದೆ ಗರ್ವ. ತುಂಬು ಕೊಡವಾಗು ನೀ ಮುದ್ದು ರಾಮ, ತುಂಬು ಕೊಡವಾಗು ನೀ ಮುದ್ದು ರಾಮ.
ಸದ್ದು ಮಾಡುವುದೇನು ಪೂರ್ಣ ತುಂಬಿದ ಕುಂಭ, ತುಂಬು ಕೊಡುವಾಗ ನೀನ್ ಮುದ್ದು ರಾಮ. ನಾವು ನಮ್ಮ ಈ ದೇಹವನ್ನು ಒಂದು ಬಿಂದಿಗೆಯಾಗಿಸಿಕೊಂಡು ಅದರೊಳಗೆ ಜ್ಞಾನವನ್ನು ತುಂಬುತ್ತಾ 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 ಜೀವನದ ಸಾರ್ಥಕ್ಯದ ಕಡೆಗೆ ಹಂಚಿಕೊಳ್ಳುವ ಮನೋಭೂಮಿಕೆಯನ್ನು ಹೊಂದಬೇಕು. ತುಂಬಿ ತುಳುಕಿದರೂ ಕೂಡ ಮತ್ತೆ ತುಂಬಿಕೊಳ್ಳುತ್ತಲೇ ಇದ್ದರೆ ಅದು ತುಳುಕುತ್ತಲೇ ಇರುತ್ತೆ. ಮತ್ತು ಕನ್ನಡದಲ್ಲಿ ಒಂದು ಮಾತು ಇದೆ, ತುಂಬಿದ ಕೊಡ ತುಳುಕಲ್ಲ, ಖಾಲಿ ಕೊಡವೋ ತುಳುಕಲ್ಲ ಅಂತ. ಆ ರೀತಿಯಾಗಿ ನಾವು ಗದ್ದಲದ ಗೂಡಾಗಿ ಅರ್ಧ ತುಂಬಿದ ಗಡಿಗೆಯಿಂದ ಕುಕ್ಕರು ಬಡಿದರೆ ಪ್ರಯೋಜನ ಇಲ್ಲ. ಅಲ್ಪತೋಯ ಶಲತ್ ಕುಂಭೋ ಹೆಲ್ಪ ದುಗ್ಧಾಶ್ಚ ದೇನವಃ ಅಲ್ಪವಿದ್ಯಾ ಮಹಾಗರ್ವಿ ಕುರೂಪಿ ಬಹುಚೂ ಬಹುಚೇಷ್ಟಿತಃ. ಕಡಿಮೆ ಹಾಲು ಕೊಡುವ ಹಸು ಒದೆಯುವುದು ಜಾಸ್ತಿ. ಅಲ್ಪತೋಯ ಶಲತ್ ಕುಂಭೋ ಹೆಲ್ಪ ದುಗ್ಧಾಶ್ಚ ದೇನವಃ ಅಲ್ಪವಿದ್ಯಾ ಮಹಾಗರ್ವಿ. ಅಲ್ಪ ಸ್ವಲ್ಪ ತಿಳ್ಕೊಂಡವನು ಭಾರಿ ತಿಳ್ಕೊಂಡಂಗೆ ಆಡ್ತಾನಲ್ಲ, ಅವನು ಗರ್ವಿ, ಅವನು ನಿಗರ್ವಿ ಅಲ್ಲ. ಅಲ್ಪತೋಯ ಶಲತ್ ಕುಂಭೋ ಹೆಲ್ಪ ದುಗ್ಧಾಶ್ಚ ದೇನವಃ ಅಲ್ಪವಿದ್ಯಾ ಮಹಾಗರ್ವಿ ಕುರೂಪಿ ಬಹುಚೇಷ್ಟಿತಃ ಅನು. ಸುಂದರವಾಗಿರೋವನಿಗೆ ಕನ್ನಡಿ ಹಾಕ್ಬೇಕು ಹೇಳಿ? ಕನ್ನಡಿ ಮುಂದೆ ತಿದ್ದಿ ತೀಡ್ಕೊಳ್ಳೋವನು ಅವನಿಗವನೇ ತನ್ನ ರೂಪಕ್ಕೆ ಕುರೂಪ ತಾಕಿದೆ ಅಂತ ಭಾವಿಸಿ ಭಾವಿಸಿ ಬಾಚಣಿಗೆ ಇಟ್ಕೊಂಡು ತಲೆ ಬಾಚಿಕೊಳ್ತಾನೇ ಇರ್ತಾನೆ. ಅದರ ಮುಂದೆ ನಿಂತು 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 ನಾನಾ ಭಂಗಿಗಳಲ್ಲಿ ಕೋಡಂಗಿಯಾಗಿ ವರ್ತಿಸುತ್ತಾನೆ. ಅದು ಪ್ರಯೋಜನವಿಲ್ಲ. ಜ್ಞಾನದ ಆ ಒಂದು ಜಲ ತುಂಬಿಕೊಂಡಂಥವನಿಗೆ ಬದುಕಿನ ನೆಲ ಮತ್ತು ಅದರ ಬೆಲೆ ಖಂಡಿತ ಗೊತ್ತಾಗುತ್ತೆ. ಅದನ್ನು ತಿಳಿದು ಆ ರೀತಿಯಂತೆ ವರ್ತಿಸುವ ಕಡೆಗೆ ಹೆಜ್ಜೆ ಇಡಬೇಕು.